ಕೇಂದ್ರ ಸರ್ಕಾರದ ಮತ್ಸ್ಯ ಸಂಪದ ಯೋಜನೆ ಮಂಡ್ಯ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಯೋಜನೆಯನ್ನು ಸದ್ವಿನಿಯೋಗ ಮಾಡಿಕೊಂಡಿರುವ ಮಹಿಳೆಯರು ಮೀನಿನ ಆಹಾರ ತಯಾರಿಸಿ ಮಾರಾಟ ಮಾಡುವ ಮೂಲಕ ಉತ್ತಮ ಲಾಭ ಪಡೆಯುವ ಜೊತೆಗೆ ಜೀವನ ಕಟ್ಟಿಕೊಂಡಿದ್ದಾರೆ. ಈ ಕುರಿತು ಒಂದು ವರದಿ. ಮೀನುಗಳ ಸಾಕಾಣೆ ಜೊತೆಗೆ ಮೀನಿನ ಉತ್ಪನ್ನ ಮತ್ತು ಆಹಾರ ಮಾರಾಟದ ಸಲುವಾಗಿ ಮತ್ಸ್ಯ ಸಂಪದ ಯೋಜನೆ ಜಾರಿಯಾಗಿದೆ. ದೇಶದ ಲಕ್ಷಾಂತರ ಜನತೆ ಈ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿದ್ದಾರೆ. ಅದರಲ್ಲೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಮೀನಿನ ಉತ್ಪನ್ನ ಆಹಾರ ತಯಾರಿಸುವ ಬಗ್ಗೆ ತರಬೇತಿ ನೀಡಲಾಗುತ್ತಿದೆ. ಮಹಿಳೆಯರಿಗೆ ಅಕ್ಕನ ಮನೆ ಮೀನೂಟ ಎಂಬ ವಾಹನ ನೀಡಿ ಆರ್ಥಿಕವಾಗಿ ನೆರವು ನೀಡಲಾಗುತ್ತಿದೆ. ಈ ಮೂಲಕ ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವಲ್ಲಿ ಕೇಂದ್ರದ ಈ ಯೋಜನೆ ಸಹಕಾರಿಯಾಗಿದೆ. ನಗರ ಸೇರಿದಂತೆ ಜನಸಂದಣಿ ಪ್ರದೇಶದಲ್ಲಿ ಅಕ್ಕನ ಮನೆ ಮೀನೂಟ ವಾಹನದಲ್ಲಿ ಕಡಿಮೆ ದರದಲ್ಲಿ ರುಚಿಕರ ಮೀನಿನ ಆಹಾರ ಒದಗಿಸಲಾಗುತ್ತಿದೆ. ಶುಚಿ ರುಚಿಕರ ಮೀನಿನ ಊಟ ಜನ ಮೆಚ್ಚುಗೆ ಗಳಿಸಿದ್ದು, ಇದರಿಂದ ಲಕ್ಷಾಂತರ ಜನರು ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಕೇಂದ್ರದ ಮತ್ಸ್ಯ ಸಂಜೀವಿನಿ ಯೋಜನೆಯಡಿ ಸಾಕಿದ ಮೀನುಗಳಿಂದ ಆಹಾರ ತಯಾರಿಸಲು ತರಬೇತಿ ನೀಡಲಾಗುತ್ತಿದೆ. ಇಪ್ಪತ್ನಾಲ್ಕು ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ಮೀನಿನ ಆಹಾರ ತಯಾರಿಸುವ ನಿಟ್ಟಿನಲ್ಲಿ ತರಬೇತಿ ಕಲ್ಪಿಸಲಾಗುತ್ತಿದೆ. ಅಕ್ಕನ ಮನೆ ಮೀನೂಟ ವಾಹನ ನೀಡಿದ್ದು ಎಲ್ಲರ ಆರೋಗ್ಯಕರ ಜೀವನ ಮತ್ತು ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಪ್ರೋತ್ಸಾಹಿಸಲಾಗಿದೆ ಎಂದರು.
ಮಾರಾಟ ಮಾಡ್ತಾ ಇರೋ ಮೀನನ್ನ ನೇರವಾಗಿ ಇವ್ರಿಗೆ ಖರೀದಿ ಮಾಡ್ಕೊಡೋಕ್ಕೆ ಕೂಡ ನಾವು ಈ ಒಂದು M O U memorandum of ಅಂಡರ್ಸ್ಟ್ಯಾಂಡಿಂಗ್ನ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಇವ್ರಿಗೆ ಕೂಡ ಒಂದು ಉತ್ತಮ ರೀತಿಯಲ್ಲಿ ಉತ್ತಮ ದರದಲ್ಲಿ ಒಂದು ಕೈಗೆಟುಕುವ ದರದಲ್ಲಿ ಮೀನನ್ನು ಸಿಕ್ಕಿದ್ರೆ ಮೀನಿನ ಖಾದ್ಯವನ್ನು ಒಂದು ಹೆಲ್ತಿ ಡಿಶಸ್ನ ಒಂದು ಆರೋಗ್ಯಪೂರ್ಣವಾಗಿರುವಂಥ ಒಂದು ಆಹಾರವನ್ನು ಕೊಡಲಿಕ್ಕೆ ಈ ಒಂದು ಅಕ್ಕನ ಮನೆ ಮೀನೂಟ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಜಿಲ್ಲೆಯಲ್ಲಿ ಒಂದು ಇಪ್ಪತ್ನಾಲ್ಕು ಕಡೆ ಈ ರೀತಿ ಅಕ್ಕನ ಮನೆ ಮೀನೂಟ ಇದೆ.
ಮೀನುಗಾರಿಕೆ ಇಲಾಖೆ ಅಧಿಕಾರಿ ಲೋಕೇಶ್, ಕೇಂದ್ರದ ಮತ್ಸ್ಯ ಸಂಪದ ಯೋಜನೆಯಡಿ ಅಕ್ಕನ ಮನೆ ಮೀನೂಟ ವಾಹನ ಒದಗಿಸಲಾಗಿದೆ. ಈ ಮೂಲಕ ಮಹಿಳೆಯರಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಲಾಗುತ್ತಿದೆ. ಸರ್ಕಾರದ ಈ ಯೋಜನೆಯನ್ನು ಎಲ್ಲಾ ಮಹಿಳೆಯರಿಗೆ ತಲುಪಿಸುವುದು ತಮ್ಮ ಗುರಿ ಎಂದು ಹೇಳಿದರು.
ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ. ಈ ಯೋಜನೆಯಲ್ಲಿ ಯಾರು ಕ್ರಿಯಾಶೀಲರಾಗಿರುವಂಥ ಮಹಿಳೆಯರು ಮೀನುಗಾರಿಕೆ ಇಲ್ಲಿ ವೃತ್ತಿಯಲ್ಲಿ ತೊಡಗಿಸಿಕೊಂಡು ಅವರು ಆರ್ಥಿಕವಾಗಿ ಸ್ವಾವಲಂಬನೆ ಆಗಬೇಕು ಅಂದ್ಬಿಟ್ಟು ಮನೆ ಘನ ಸರ್ಕಾರವು ಈ ಮತ್ಸ್ಯವಾಹಿನಿ ವೆಹಿಕಲನ್ನು ಇವರಿಗೆ ಪ್ರೊವೈಡ್ ಮಾಡಿದೆ.
ಯೋಜನೆಯ ಫಲಾನುಭವಿ ಸುಲೋಚನಾ ಸರ್ಕಾರದ ಈ ಯೋಜನೆಯಡಿ ತರಬೇತಿ ಪಡೆದು ವ್ಯಾಪಾರದ ಮೂಲಕ ಉತ್ತಮ ಲಾಭ ಪಡೆಯುತ್ತಿದ್ದೇವೆ. ಮಹಿಳೆಯರಿಗೆ ಅನುಕೂಲ ಕಲ್ಪಿಸಿರುವ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಮಗೆ ಈ ಯೋಜನೆನ ನೀಡಿದ್ದಾರೆ. ಜೊತೆಗೆ ಎಲ್ಲ ರೀತಿಲೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಮೇಡಮ್. ಫಿಶ್ ಬೇಕಾ, ಅದಕ್ಕೆ ಪೌಡ್ರ್ಗಳೇನಾದರೂ ಬೇಕಾ, ಎಲ್ಲ ರೀತಿಲೂ ನಮ್ಮ ಮೀನುಗಾರಿಕೆ ಡಿಪಾರ್ಟ್ಮೆಂಟಿಂದನೂ ನಮಗೆ ಕಾಡಿದ ಏನಾದರೂ ತೊಂದರೆ ಆದರೆ ತುಂಬ ಸಹಾಯ ಮಾಡ್ತಿದ್ದಾರೆ ಮೇಡಮ್. ನಿಜವಾಗ್ಲೂ ತುಂಬ ಹೆಮ್ಮೆ ಪಡಬೇಕು ಮೇಡಮ್, ನಮ್ಮಂಥ ಹೆಣ್ಮಕ್ಳಿಗೆ ಈ ಥರ ಜೀವನ ರೂಪಿಸ್ಕೊಟ್ಟಿದ್ದಾರಲ್ಲ, ಹಾಗಾಗಿ ನಾವು ತುಂಬ ಹೆಮ್ಮೆ ಪಡಬೇಕು ಮೇಡಮ್.
ಪುಟ್ಟಲಿಂಗಮ್ಮ ಕೂಲಿ ಕೆಲಸ ಮಾಡಿಕೊಂಡಿದ್ದ ತಮಗೆ ಮೀನೂಟ ತಯಾರು ಮಾಡಲು ತರಬೇತಿ ನೀಡಿದ್ದರಿಂದ ಬಹಳಷ್ಟು ಅನುಕೂಲವಾಗಿದೆ ಎಂದರು.
ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ದೋ, ಅದರಿಂದಾಗಿ ನಾವು ಮುಂದೆ ಏನಾದ್ರು ಸಾಧನೆ ಮಾಡಬೇಕು, ಮುಂದೆ ಏನಾದ್ರು ಉಪಯೋಗ ಮಾಡ್ಕೋಬೇಕು ಅಂತ ನಾವು ಸಂಜೀವಿನಿ ಒಕ್ಕೂಟದಿಂದ ನಮಗೆ ಇದು ಗಾಡಿ ಕೊಟ್ಟವ್ರೆ ಮೀನುಗಾರಿಕೆ ಕಡೆಯಿಂದ. ನಾವು ಮೀನು ಊಟ ಮಾಡಬೇಕು, ಇಲ್ಲಿ ಸುಮಾರಾಗಿ ನಾವು ಮುಂದೆ ಅಭಿವೃದ್ಧಿ ಆಗಬೇಕು.
ಗ್ರಾಹಕರಾದ ಮರಿಗೌಡ, ಮೀನೂಟ ತಮಗೆ ಬಹಳ ಇಷ್ಟದ ಖಾದ್ಯವಾಗಿದೆ, ಮನೆ ಊಟದಂತಿರುವ ಮೀನೂಟವನ್ನು ಇಲ್ಲೇ ಸವಿಯುತ್ತಿದ್ದೇವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮ್ಮ ಮದ್ದೂರ್ ಹತ್ರ ಇದಕ್ಕೆ ಇದು ಯಾವ್ದು ಹಳ್ಳಿ ಇದೆ, ಅಲ್ಲಿ ಹೋಗ್ತಾ ಇದ್ವಿ ಫಿಶ್ ತಿನ್ನಬೇಕು ಅಂತ. ಅವ್ರು ಹೇಳಿದ್ರು ಅಲ್ಲಿಗೆ ಯಾಕೆ ಹೋಗ್ತೀರಾ, ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಮಾಡ್ತಾರೆ ಬಂದು ಇಲ್ಲಿ ತೊಗೊಳ್ಳಿ ಅಂತ ಹೇಳಿದರು. ಹಾಗಾಗಿ ನಾ ಬಂದು ರೆಗ್ಯುಲರ್ ಆಲ್ಮೋಸ್ಟ್ ಅಲ್ಲಿ ತ್ರೀ ಡೇಸ್ ಫೋರ್ ಡೇಸ್ಗೆ ಒಂದ್ಸಲಿ ಬಂದು ತಗೊಂಡೋಗಿ ಫಿಶ್ ತೊಗೊಂಡಿರ್ತೀವಿ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ.
ಮತ್ತೋರ್ವ ಗ್ರಾಹಕ ಹನುಮಂತು, ಹೊರಗೆ ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡುವ ಮೀನೂಟಕ್ಕೆ ಇಲ್ಲಿ ಕೇವಲ ನೂರು ರೂಪಾಯಿಗೆ ಮನೆ ರೀತಿಯ ಮೀನೂಟ ದೊರೆಯುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಇಲ್ಲಿ ಸ್ವಚ್ಛವಾಗಿ ನಿಖರವಾದ ಬೆಲೆಯಲ್ಲಿ ಬಹಳ ಶುಚಿಯಾಗಿ ಕೊಡುವಂಥ ಊಟ ಬರೀ ನೂರು ರೂಪಾಯಿ ಸಿಗ್ತಾ ಇದೆ ಅಂದರೆ ನಾವು ಭಾಳ ಸಂತೋಷ ಪಡಬೇಕು. ಇದು ನಿಜವಾಗ್ಲೂ ಇಲ್ಲಿ ಮಹಿಳೆಯರು ಮಾಡ್ತಾ ಇದ್ದಾರೆ, ಇದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು ಸಾರ್ವಜನಿಕರು ಅಂತೇಳಿ ನಾನು ವಿನಂತಿಸುತ್ತೇನೆ. ಇಂಥ ಊಟ ಎಲ್ಲೂ ಸಿಗೋದಿಲ್ಲ. ಒಂದು ಮುದ್ದೆ, ಆ ಪ್ರೈಸು, ಎರಡು ಪೀಸ್ ಮೀನು, ಒಂದು ಮೊಟ್ಟೆ ಎಲ್ಲ ಸೇರಿ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ. ಇದು ನಾವು ಶ್ಲಾಘನೀಯ ವಿಚಾರ ಇದು.
ಒಟ್ಟಾರೆ ಅಕ್ಕನ ಮನೆ ಮೀನೂಟ ವಾಹನ ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಆಸರೆಯಾಗಿದೆ ಎಂದರೆ ಅತಿಶಯೋಕ್ತಿಯಲ್ಲ.